ಅಪ್ಪ ನಮ್ಗೆ ಕೂಗುತ್ತಾದ ಮೂರು ನಾಲ್ಕೈದು ದಿವಸದಿಂದ ವರ್ಷದಿಂದ ಅಂದ ತಕ್ಷ ಇಮಿಡಿಯೇಟ್ ಅಪ್ಪ ಅವ್ರ ಕಂಪ್ಲೇಂಟ್ ಕೊಡೋಕೆ ಹಚ್ಚಿದ್ದು ಮಂಗಳವಾರ ಕಂಪ್ಲೇಂಟ್ ಕೊಡೋದು ಬಟ್ ನಂತರ ಈಗಾಗಲೇ ಭಾಳ ತೊಂಬತ್ತು ಕೋಟಿ ರೂಪಾಯಿ ಅನಿವಾರ್ಯ ಆಗಿತ್ತು ಯಾಕೆ ಇಪ್ಪತ್ತೊಂದರತ್ತೆ ಯಾಕಂದ್ರೆ ಭಾಳಷ್ಟೊಂದು ಕ್ವಶನ್ ಕ್ವೆಶನ್ ಮಾರ್ಕ್ ಇತ್ತು ಒಂದು ಹಂತದಲ್ಲಿ ಮ್ಯಾನೇಜ್ಮೆಂಟ್ದು ಇದ್ರ ಶಾಂಪ್ಯೂ ಅನಿಸ್ತು ಆದರೆ ನಾವು ನೋಡಿದ ಆದರೆ ಸ ನಮ್ಗೆ ಹಂಗೆ ಕಂಡು ಬಂದಿಲ್ಲ ಪೊಲೀಸರು ಎನ್ಕ್ವೈರಿ ಮಾಡ್ತಾರೆ ಇಷ್ಟು ನಮಗೆ ಪೊಲೀಸ್ ಅವ್ರ ತಪ್ಪೋದು ಇವ್ರು ಮೊದಲು ಜನರು ದುಡ್ಡು ವಾಪಾಸ್ ಕೊಡುವಂಥ ಮೇನ್ ಫಸ್ಟ್ ಕಾರ್ಯಕ್ರಮ ಅದು ಕಾನೂನು ಕೃಷಿಯ ಪ್ರಕಾರ ಒಂದು ಮೂರಿಂದ ಆರು ತಿಂಗಳು ಬೇಕು ಇನ್ಶೂರೆನ್ಸು ಅದು ಮಾಡಿ ಮತ್ತು ತೊಂಬತ್ತೈದ್ರಾಗ ಇಪ್ಪತ್ತೆರಡು ಕೋಟಿ ತುಂಬಿದ್ದಾರೆ ಉಳಿದಂಥ ಅಮೌಂಟು ಇನ್ಶೂರೆನ್ಸ್ ಬರಬೇಕು ಬಂದು ಮತ್ತು ಅದೇ ಥರ ಮಹಾಲಕ್ಷ್ಮಿ ಬ್ಯಾಂಕ್ ಮೇಲೆ ಗ್ರಾಹಕರ ಮೇಲೆ ಸೊಸೈಟಿ ಮತ್ತು ಮುಂದುವರಿಬೇಕಂತ ಅಥವಾ ಮನೆ ಹೊರಬನ್ನಿ ಯಾಕೆ ಭಾಳಷ್ಟು ಭಾಳ ಸಹ ಮಂಗಳಕರು ಭಾಳ ಕಷ್ಟಪಟ್ಟು ಬ್ಯಾಂಕ್ ಇದು ಮಾಡಿದ್ದಾರೆ ಅಲ್ಲಿ ಫ್ರಾಡ್ ಆಗೋಂಥ ಸಂದರ್ಭದಲ್ಲ ಆಗಿದ್ದು ದುರ್ದೈವ ಸರಿಪಡಿಸಿ ಇದು ಆದಷ್ಟು ಶೀಘ್ರದಲ್ಲೇ ಗ್ರಾಹಕರ ದುಡ್ಡು ಮುಚ್ಚುವ ವ್ಯವಸ್ಥೆ ಮಾಡ್ತಾರೆ ನೋಡ್ರಿ ಅದು ಕಾನೂನು ಚೌಕಟ್ಟು ಪ್ರಕಾರ ಯಾಕಂದರೆ ಈಗ ಒಂದು ಈಗ ಆರ್ ಬಿ ಐ ಕಂಟ್ರೋಲ್ ಹೋಗ್ಬಿಟ್ರೆ ಬ್ಯಾಂಕ್ ಆಮೇಲೆ ಪೊಲೀಸ ಪೊಲೀಸ್ ಬೇಕಾದ್ರೆ ಶೇಡ್ ಹೋಗ್ತದೆ ಯಾಕೆ ಪ್ರೊಸೀಜರ್ ಪ್ರಕಾರ ಮಾಡಿದ್ರೆ ಭಾಳ ಡಿಲೇ ಆಗ್ತದೆ ಅದೆಲ್ಲ ಮಾಡಬೇಕು ಯಾಕೆ ಅದಕ್ಕೆ ನಾವು ಏನೋ ಒಂದು ವಾಯಾವ್ ಮೀಡೋಕೆ ಹುಡ್ಕೋದು ಕೆಲವೊಂದು ಮಾಧ್ಯಮದ ಹೇಳ್ಬೋದು ನಾವು ಸರ್ಕಾರ ಸ ಅವರು ಸರ್ಕಾರ ಪೊಲೀಸ್ ಹೇಳ್ಬೋದು ಸರ್ಕಾರದ ಮಾತ್ರ ಬಂದು ಆದಷ್ಟು ಬೇಗ ನಾವು ಕಾನೂನು ಚೌಕಟ್ಟಿನ ಅನ್ಕೋದು ಕೂತ್ರೆ ಪಾಪ ಬಡ್ರ ರೊಕ್ಕ ಆದಷ್ಟು ಶೀಘ್ರ ಮುಗಿಸೋ ಅಂತ ನಡು ದಾರಿ ಹುಡು ಅಂದರೆ ಕೆಲವು ಸಲ ಬಡವ ಜನ ಏನಿದೆ ಒಂದು ಆತಂಕ ಇದ್ದಿದ್ದಾರೆ ಅಂತ ಇದು ಕಾಲರ್ಶಿಪ್ ಅವ್ರ ಹಣಗಳೆಲ್ಲ ಅಲ್ಲೇ ಇದ್ದಾರೆ ಲಕ್ಷ ಗಂಟಲೆ ಎರಡು ಸಾವಿರ ಗಟ್ಟಲೆ ದುಡ್ಡು ಬರ್ತಾವೆ ನಮ್ಗೆ ಬರಂಗಿಲ್ಲ ಅಂತ ಒಂದು ಒಂದು ಆತಂಕ ಬೆಲೆ ಲಕ್ಷ ಲಕ್ಷ ಗಂಟಲೆ ಏನಾದ್ರು ಕಾಲರ್ಶಿಪ್ ರೀ ಆಮೇಲೆ ಭಾಗ್ಯಲಕ್ಷ್ಮಿ ಬಾಂಡೆಗಳು ಎಲ್ಲ ಅದೇ ಬ್ಯಾಂಕ್ ಅವ್ರು ಕೊಡಿಸ್ಬಿಟ್ಟು ಅದು ಕೊಡಿಸ್ ಹೈಯೆಸ್ಟ್ ನನ್ನ ಮಗನ ಸಿಕ್ಕೋ ಹೋಗ್ತಿಲ್ಲ ನನ್ನ ಮಗನ ಸಿಕ್ಕೋ ಹೈಯೆಸ್ಟ್ ಅಂದ್ರೆ ದೊಡ್ಡ ಅಮೌಂಟ್ ಕಟ್ಟ ರಿಟರ್ನ್ ಆಗ್ತೈತೆ ಅಂತ ದೊಡ್ಡ ಅಮೌಂಟ್ ಲೀಡ್ ಆಕೈತೆ ಸಣ್ಣ ಅಮೌಂಟ್ ಜಲ್ದಿ ಸಿಕ್ತಾವೆ ಯಾತ್ರ ಶಿಕ್ಷೆ ಆಗ್ಬೇಕು ಈಗ ದುಡ್ಡು ಬರೋದು ಆದ್ರೆ ಆರೋಪಿಗೆ ಶಿಕ್ಷೆ ಯಾತ್ರ ಅದು ನೋಡ್ರಿ ಕಾನೂನು ಪ್ರಕಾರ ಶಿಕ್ಷಕ ಶಿಕ್ಷೆ ಅನ್ನೋಕ್ಕಿಂತ ನಮ್ದೆಲ್ಲರೂ ಲೋಕಲ್ ಲೀಡರ್ಸ್ ಬೇಕು ಪ್ರೆಷರ್ ಮಾಡಿ ಅವ್ರಪ್ಪ ಕಂಟ್ರ್ ತಗೊಂಡು ಅದ್ರ ಬೇರೆ ಯಾಕಂದ್ರೆ ಈಗ ಬೇಲ ಕಚೇರಿ ಪೊಲೀಸ್ ಅಂದ್ರೆ ತಪ್ಪದು ಅವರು ಯಾ ಯಾಕೆ ಮಾಡಿದ್ರೆ ಮಾಡಬಾರ್ದು ಆ್ಯಕ್ಚುಲಿ ಅವರು ಯಾಕಂದ್ರೆ ಒಂದು ಸಮಾಜದವರು ಒಂದು ಸಂಬಂಧಿಕದವರು ಇಂಥ ಬ್ಯಾಂಕ್ ಪಟ್ಟು ಮಾಡಿ ಇಂಥ ಮಾಡಿದ ಮಾಡಿ ಏನು ಉಂಟ್ರಿ ಮದುವೆ ಬಳಿ ಇಲ್ಲ ಆಸ್ತಿಗಳು ಕೊಡಬೇಕಲ್ಲ ಅದು ಏನು ಅವರು ಹಾಳಾತು ಒಂದು ಬ್ಯಾಂಕ್ ಇಂಥ ದೊಡ್ಡ ಬ್ಯಾಂಕ್ ಹಾಳಾಯ್ತು ಗ್ರಾಹಕರು ದುಡ್ಡು ವಾಪಸ್ ಕೊಡ್ತೀವಿ ನಾವು ಬೇರೆ ಕಡೆ ಬೆಂಗಳೂರಿಂದ ದೊಡ್ಡ ದೊಡ್ಡ ನೂರಾರು ಕೋಟಿ ಹಾಕಿದ್ದು ಬ್ಯಾಂಕ್ ಇನ್ನೂ ಕೊಟ್ಟಿಲ್ಲ ಆದರೆ ಅತಿಶಿ ಒಂದು ಇತಿಹಾಸ ಮಾಡ್ತೀವಿ ಆದಷ್ಟು ಗ್ರಾಹಕರ ನಮ್ಮ ಕುಕ್ಕ ಜನತೆ ಮೇಲೆ ಶ್ವಾಸ ಎರಡು ಕುಟುಂಬ ಭಾಳ ಇದೆ ಒಂದು ಭಾಷೆ ಮಾಡಿದ್ರು ಅವ್ರು ನನ್ನ ಮಾತು ಕೇಳ್ತಾ ವಿಶ್ವಾಸ ಇದೆ ಅದ ಅವ್ರ ವಿಶ್ವಾಸದ ಧಕ್ಕೆ ಆಗದಂಗೆ ಅದ್ರ ಬೇಗ ರೊಪ್ಪಿಸ್ತಾರೆ ಸರ್ ಗ್ರಾಹಕರಿಗೆ ಏನು ಹೇಳ್ತಾರೆ ಸರ್ ಗ್ರಾಹಕರ ದುಡ್ಡು ವಾಪಸ್ ಕೊಡ್ತೀವಿ